ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಒಬ್ಬರಾದ ಮೇಲೆ ಒಬ್ರು. ಬೆಂಗಳೂರಿನಲ್ಲಿ ಚಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ಮಾಡಿದ್ದಾರೆ ಸರ್ಕಾರದ ಮೇಲೆ. siddaramaiah ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಕಾಂಗ್ರೆಸ್ಸಿಗರೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಇವತ್ತು. ಬಿ ಆರ್ ಪಾಟೀಲ್, ರಾಯರೆಡ್ಡಿ, ಈಗ ರಾಜು ಕಾಗೆ ಅವರ ಸರದಿ. ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನು ಉಲ್ಲೇಖಿಸಿ ಚಲವಾದಿ ನಾರಾಯಣಸ್ವಾಮಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದು ವ್ಯಾಪಾರಕ್ಕೆ ಕುಳಿತಿರುವ ಕಾಂಗ್ರೆಸ್ನ ಸಂತೆ ಇದು. ಸರ್ಕಾರದ ಬಗ್ಗೆ ಚಲವಾದಿ ನಾರಾಯಣಸ್ವಾಮಿ ಈ ರೀತಿ ಟೀಕೆ ಮಾಡಿದ್ದಾರೆ, ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ಕಾಂಗ್ರೆಸ್ ವ್ಯಾಪಾರಕ್ಕೆ ಬಂದಿದೆಯೇ ಹೊರತು ಸೇವೆಗಲ್ಲ. ಫೋರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರಿ, ಸಾಬೀತು ಮಾಡಲು ನಿಮ್ಮ ಹತ್ರ ಆಗ್ಲಿಲ್ಲ. ಜನರು ನಿಮ್ಮ ಮುಖ ನೋಡಿದ್ರೆ ಚೀತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮುಂದುವರೆದು ಏನೇನ್ ಮಾತಾಡಿದ್ದಾರೆ ಚಲವಾದಿ ನಾರಾಯಣಸ್ವಾಮಿ ನೋಡೋಣ ಬನ್ನಿ.
ರಾಜ್ಯದಲ್ಲಿರುವ siddaramaiahನವರ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಈ ಮಾತನ್ನ ನಾವು ಪದೇ ಪದೇ ಹೇಳ್ತಿದ್ವಿ, ಆದ್ರೆ ಇದು ಸತ್ಯ ಅನಿಸ್ಲಿಲ್ಲ ಅವರಿಗೆ. ಈಗ ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಂಬರ್ ಒನ್ ಭ್ರಷ್ಟಾಚಾರದಲ್ಲಿ karnataka ಅಂತೇಳಿ ರಾಯರೆಡ್ಡಿ ಹೇಳಿದ್ರು. ಕಾಂಗ್ರೆಸ್ನ ಶಾಸಕರು ಮತ್ತೆ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ. ಈಗ ರಾಜು ಕಾಗೆ ಅವರು ಹೇಳಿದ್ದಾರೆ, ಸಂಪೂರ್ಣ ಭ್ರಷ್ಟಾಚಾರದಲ್ಲಿದೆ, ನಾವು ಸೂಸೈಡ್ ಮಾಡ್ಕೊಳ್ಳಂತ ಪರಿಸ್ಥಿತಿಯಲ್ಲಿದ್ದೇವೆ, ಬಿಡುಗಡೆ ಮಾಡಿದ ಹಣ ಕೂಡ ನಮಗೆ ಬರ್ತಾ ಇಲ್ಲ ಅಂತ. ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ ಹಾರಿಕೆ ಉತ್ತರ ಕೊಡ್ತಾರೆ. ಪಿ ಸಿ ಎಂ ಅಂದ್ರಿ, ಇಲ್ಲದ ಆರೋಪ ಹೊರಿಸಿದ್ರಿ, ಹರಿಶ್ಚಂದ್ರರ ರೀತಿಯಲ್ಲಿ ಮಾತಾಡಿ ಉತ್ತಮ ಆಡಳಿತ ಕೊಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ನಿಮ್ಮ ಮುಖ ನೋಡಿದ್ರೆ ಜನ ತೂ ಛೀ ಅನ್ನೋ ರೀತಿಯಲ್ಲಿ ನಿಮ್ಮ ಮೇಲೆ ಅಪಾದನೆ ಮಾಡ್ತಿದ್ದಾರೆ. ಇದ್ರ ಇಷ್ಟಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳೇ ನಿಮಗೆ, ಉಪಮುಖ್ಯಮಂತ್ರಿಗಳೇ ನಿಮಗೆ ನಾಚಿಕೆ ಆಗಿ ಬರ್ತಾ ಇಲ್ವಾ? ನನಗೆ ಅನಿಸ್ತಕ್ಕಂಥದ್ದು, ಮಂತ್ರಿಗಳೇ ರಾಜೀನಾಮೆ ಕೊಡಿ, ಮಂತ್ರಿಗಳೇ ರಾಜೀನಾಮೆ ಕೊಡಿ ಅನ್ನೋದಕ್ಕಿಂತ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ತೊಲಗಿದ್ರೆ ಭವಿಷ್ಯ ಸ್ವಲ್ಪ ಬದಲಾವಣೆಗಳೇನಾದರೂ ನಾವು ಕಾಣಬಹುದು.
ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಒಬ್ಬರಾದ ಮೇಲೆ ಒಬ್ರು. ಬೆಂಗಳೂರಿನಲ್ಲಿ ಚಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ಮಾಡಿದ್ದಾರೆ ಸರ್ಕಾರದ ಮೇಲೆ. siddaramaiah ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಕಾಂಗ್ರೆಸ್ಸಿಗರೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಇವತ್ತು. ಬಿ ಆರ್ ಪಾಟೀಲ್, ರಾಯರೆಡ್ಡಿ, ಈಗ ರಾಜು ಕಾಗೆ ಅವರ ಸರದಿ. ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನು ಉಲ್ಲೇಖಿಸಿ ಚಲವಾದಿ ನಾರಾಯಣಸ್ವಾಮಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದು ವ್ಯಾಪಾರಕ್ಕೆ ಕುಳಿತಿರುವ ಕಾಂಗ್ರೆಸ್ನ ಸಂತೆ ಇದು.
ಸರ್ಕಾರದ ಬಗ್ಗೆ ಚಲವಾದಿ ನಾರಾಯಣಸ್ವಾಮಿ ಈ ರೀತಿ ಟೀಕೆ ಮಾಡಿದ್ದಾರೆ, ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ಕಾಂಗ್ರೆಸ್ ವ್ಯಾಪಾರಕ್ಕೆ ಬಂದಿದೆಯೇ ಹೊರತು ಸೇವೆಗಲ್ಲ. ಫೋರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರಿ, ಸಾಬೀತು ಮಾಡಲು ನಿಮ್ಮ ಹತ್ರ ಆಗ್ಲಿಲ್ಲ. ಜನರು ನಿಮ್ಮ ಮುಖ ನೋಡಿದ್ರೆ ಚೀತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮುಂದುವರೆದು ಏನೇನ್ ಮಾತಾಡಿದ್ದಾರೆ ಚಲವಾದಿ ನಾರಾಯಣಸ್ವಾಮಿ ನೋಡೋಣ ಬನ್ನಿ.
ರಾಜ್ಯದಲ್ಲಿರುವ siddaramaiahನವರ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಈ ಮಾತನ್ನ ನಾವು ಪದೇ ಪದೇ ಹೇಳ್ತಿದ್ವಿ, ಆದ್ರೆ ಇದು ಸತ್ಯ ಅನಿಸ್ಲಿಲ್ಲ ಅವರಿಗೆ. ಈಗ ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಂಬರ್ ಒನ್ ಭ್ರಷ್ಟಾಚಾರದಲ್ಲಿ karnataka ಅಂತೇಳಿ ರಾಯರೆಡ್ಡಿ ಹೇಳಿದ್ರು. ಕಾಂಗ್ರೆಸ್ನ ಶಾಸಕರು ಮತ್ತೆ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ. ಈಗ ರಾಜು ಕಾಗೆ ಅವರು ಹೇಳಿದ್ದಾರೆ, ಸಂಪೂರ್ಣ ಭ್ರಷ್ಟಾಚಾರದಲ್ಲಿದೆ, ನಾವು ಸೂಸೈಡ್ ಮಾಡ್ಕೊಳ್ಳಂತ ಪರಿಸ್ಥಿತಿಯಲ್ಲಿದ್ದೇವೆ, ಬಿಡುಗಡೆ ಮಾಡಿದ ಹಣ ಕೂಡ ನಮಗೆ ಬರ್ತಾ ಇಲ್ಲ ಅಂತ. ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ ಹಾರಿಕೆ ಉತ್ತರ ಕೊಡ್ತಾರೆ. ಪಿ ಸಿಎಂ ಅಂದ್ರಿ, ಇಲ್ಲದ ಆರೋಪ ಹೊರಿಸಿದ್ರಿ, ಹರಿಶ್ಚಂದ್ರರ ರೀತಿಯಲ್ಲಿ ಮಾತಾಡಿ ಉತ್ತಮ ಆಡಳಿತ ಕೊಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ನಿಮ್ಮ ಮುಖ ನೋಡಿದ್ರೆ ಜನ ತೂ ಛೀ ಅನ್ನೋ ರೀತಿಯಲ್ಲಿ ನಿಮ್ಮ ಮೇಲೆ ಅಪಾದನೆ ಮಾಡ್ತಿದ್ದಾರೆ. ಇದ್ರ ಇಷ್ಟಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳೇ ನಿಮಗೆ, ಉಪಮುಖ್ಯಮಂತ್ರಿಗಳೇ ನಿಮಗೆ ನಾಚಿಕೆ ಆಗಿ ಬರ್ತಾ ಇಲ್ವಾ? ನನಗೆ ಅನಿಸ್ತಕ್ಕಂಥದ್ದು, ಮಂತ್ರಿಗಳೇ ರಾಜೀನಾಮೆ ಕೊಡಿ, ಮಂತ್ರಿಗಳೇ ರಾಜೀನಾಮೆ ಕೊಡಿ ಅನ್ನೋದಕ್ಕಿಂತ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ತೊಲಗಿದ್ರೆ ಭವಿಷ್ಯ ಸ್ವಲ್ಪ ಬದಲಾವಣೆಗಳೇನಾದರೂ ನಾವು ಕಾಣಬಹುದು.
ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಒಬ್ಬರಾದ ಮೇಲೆ ಒಬ್ರು. ಬೆಂಗಳೂರಿನಲ್ಲಿ ಚಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ಮಾಡಿದ್ದಾರೆ ಸರ್ಕಾರದ ಮೇಲೆ. siddaramaiah ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಕಾಂಗ್ರೆಸ್ಸಿಗರೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಇವತ್ತು. ಬಿ ಆರ್ ಪಾಟೀಲ್, ರಾಯರೆಡ್ಡಿ, ಈಗ ರಾಜು ಕಾಗೆ ಅವರ ಸರದಿ. ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನು ಉಲ್ಲೇಖಿಸಿ ಚಲವಾದಿ ನಾರಾಯಣಸ್ವಾಮಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದು ವ್ಯಾಪಾರಕ್ಕೆ ಕುಳಿತಿರುವ ಕಾಂಗ್ರೆಸ್ನ ಸಂತೆ ಇದು. ಸರ್ಕಾರದ ಬಗ್ಗೆ ಚಲವಾದಿ ನಾರಾಯಣಸ್ವಾಮಿ ಈ ರೀತಿ ಟೀಕೆ ಮಾಡಿದ್ದಾರೆ, ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ಕಾಂಗ್ರೆಸ್ ವ್ಯಾಪಾರಕ್ಕೆ ಬಂದಿದೆಯೇ ಹೊರತು ಸೇವೆಗಲ್ಲ. ಫೋರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರಿ, ಸಾಬೀತು ಮಾಡಲು ನಿಮ್ಮ ಹತ್ರ ಆಗ್ಲಿಲ್ಲ. ಜನರು ನಿಮ್ಮ ಮುಖ ನೋಡಿದ್ರೆ ಚೀತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮುಂದುವರೆದು ಏನೇನ್ ಮಾತಾಡಿದ್ದಾರೆ ಚಲವಾದಿ ನಾರಾಯಣಸ್ವಾಮಿ ನೋಡೋಣ ಬನ್ನಿ.
ರಾಜ್ಯದಲ್ಲಿರುವ siddaramaiah ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಈ ಮಾತನ್ನ ನಾವು ಪದೇ ಪದೇ ಹೇಳ್ತಿದ್ವಿ, ಆದ್ರೆ ಇದು ಸತ್ಯ ಅನಿಸ್ಲಿಲ್ಲ ಅವರಿಗೆ. ಈಗ congress ಪಕ್ಷದ ಶಾಸಕರುಗಳೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಂಬರ್ ಒನ್ ಭ್ರಷ್ಟಾಚಾರದಲ್ಲಿ karnataka ಅಂತೇಳಿ ರಾಯರೆಡ್ಡಿ ಹೇಳಿದ್ರು. ಕಾಂಗ್ರೆಸ್ನ ಶಾಸಕರು ಮತ್ತೆ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ. ಈಗ ರಾಜು ಕಾಗೆ ಅವರು ಹೇಳಿದ್ದಾರೆ, ಸಂಪೂರ್ಣ ಭ್ರಷ್ಟಾಚಾರದಲ್ಲಿದೆ, ನಾವು ಸೂಸೈಡ್ ಮಾಡ್ಕೊಳ್ಳಂತ ಪರಿಸ್ಥಿತಿಯಲ್ಲಿದ್ದೇವೆ, ಬಿಡುಗಡೆ ಮಾಡಿದ ಹಣ ಕೂಡ ನಮಗೆ ಬರ್ತಾ ಇಲ್ಲ ಅಂತ. ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ ಹಾರಿಕೆ ಉತ್ತರ ಕೊಡ್ತಾರೆ. ಪಿ ಸಿ ಎಂ ಅಂದ್ರಿ, ಇಲ್ಲದ ಆರೋಪ ಹೊರಿಸಿದ್ರಿ, ಹರಿಶ್ಚಂದ್ರರ ರೀತಿಯಲ್ಲಿ ಮಾತಾಡಿ ಉತ್ತಮ ಆಡಳಿತ ಕೊಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ನಿಮ್ಮ ಮುಖ ನೋಡಿದ್ರೆ ಜನ ತೂ ಛೀ ಅನ್ನೋ ರೀತಿಯಲ್ಲಿ ನಿಮ್ಮ ಮೇಲೆ ಅಪಾದನೆ ಮಾಡ್ತಿದ್ದಾರೆ. ಇದ್ರ ಇಷ್ಟಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳೇ ನಿಮಗೆ, ಉಪಮುಖ್ಯಮಂತ್ರಿಗಳೇ ನಿಮಗೆ ನಾಚಿಕೆ ಆಗಿ ಬರ್ತಾ ಇಲ್ವಾ? ನನಗೆ ಅನಿಸ್ತಕ್ಕಂಥದ್ದು, ಮಂತ್ರಿಗಳೇ ರಾಜೀನಾಮೆ ಕೊಡಿ, ಮಂತ್ರಿಗಳೇ ರಾಜೀನಾಮೆ ಕೊಡಿ ಅನ್ನೋದಕ್ಕಿಂತ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ತೊಲಗಿದ್ರೆ ಭವಿಷ್ಯ ಸ್ವಲ್ಪ ಬದಲಾವಣೆಗಳೇನಾದರೂ ನಾವು ಕಾಣಬಹುದು.
congress ಶಾಸಕರಿಂದಲೇ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಒಬ್ಬರಾದ ಮೇಲೆ ಒಬ್ರು. ಬೆಂಗಳೂರಿನಲ್ಲಿ ಚಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ಮಾಡಿದ್ದಾರೆ ಸರ್ಕಾರದ ಮೇಲೆ. siddaramaiah ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಕಾಂಗ್ರೆಸ್ಸಿಗರೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಇವತ್ತು. ಬಿ ಆರ್ ಪಾಟೀಲ್, ರಾಯರೆಡ್ಡಿ, ಈಗ ರಾಜು ಕಾಗೆ ಅವರ ಸರದಿ. congress ನಾಯಕರ ಹೇಳಿಕೆಯನ್ನ ಉಲ್ಲೇಖಿಸಿ ಚಲವಾದಿ ನಾರಾಯಣಸ್ವಾಮಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದು ವ್ಯಾಪಾರಕ್ಕೆ ಕುಳಿತಿರುವ ಕಾಂಗ್ರೆಸ್ನ ಸಂತೆ ಇದು. ಸರ್ಕಾರದ ಬಗ್ಗೆ ಚಲವಾದಿ ನಾರಾಯಣಸ್ವಾಮಿ ಈ ರೀತಿ ಟೀಕೆ ಮಾಡಿದ್ದಾರೆ, ವ್ಯಂಗ್ಯವಾಗಿ ಮಾತಾಡಿದ್ದಾರೆ. congress ವ್ಯಾಪಾರಕ್ಕೆ ಬಂದಿದೆಯೇ ಹೊರತು ಸೇವೆಗಲ್ಲ. ಫೋರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರಿ, ಸಾಬೀತು ಮಾಡಲು ನಿಮ್ಮ ಹತ್ರ ಆಗ್ಲಿಲ್ಲ. ಜನರು ನಿಮ್ಮ ಮುಖ ನೋಡಿದ್ರೆ ಚೀತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮುಂದುವರೆದು ಏನೇನ್ ಮಾತಾಡಿದ್ದಾರೆ ಚಲವಾದಿ ನಾರಾಯಣಸ್ವಾಮಿ ನೋಡೋಣ ಬನ್ನಿ.
ರಾಜ್ಯದಲ್ಲಿರುವ siddaramaiah ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಈ ಮಾತನ್ನ ನಾವು ಪದೇ ಪದೇ ಹೇಳ್ತಿದ್ವಿ, ಆದ್ರೆ ಇದು ಸತ್ಯ ಅನಿಸ್ಲಿಲ್ಲ ಅವರಿಗೆ. ಈಗ congress ಪಕ್ಷದ ಶಾಸಕರುಗಳೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಂಬರ್ ಒನ್ ಭ್ರಷ್ಟಾಚಾರದಲ್ಲಿ karnataka ಅಂತೇಳಿ ರಾಯರೆಡ್ಡಿ ಹೇಳಿದ್ರು. ಕಾಂಗ್ರೆಸ್ನ ಶಾಸಕರು ಮತ್ತೆ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ. ಈಗ ರಾಜು ಕಾಗೆ ಅವರು ಹೇಳಿದ್ದಾರೆ, ಸಂಪೂರ್ಣ ಭ್ರಷ್ಟಾಚಾರದಲ್ಲಿದೆ, ನಾವು ಸೂಸೈಡ್ ಮಾಡ್ಕೊಳ್ಳಂತ ಪರಿಸ್ಥಿತಿಯಲ್ಲಿದ್ದೇವೆ, ಬಿಡುಗಡೆ ಮಾಡಿದ ಹಣ ಕೂಡ ನಮಗೆ ಬರ್ತಾ ಇಲ್ಲ ಅಂತ. ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ ಹಾರಿಕೆ ಉತ್ತರ ಕೊಡ್ತಾರೆ. ಪಿ ಸಿ ಎಂ ಅಂದ್ರಿ, ಇಲ್ಲದ ಆರೋಪ ಹೊರಿಸಿದ್ರಿ, ಹರಿಶ್ಚಂದ್ರರ ರೀತಿಯಲ್ಲಿ ಮಾತಾಡಿ ಉತ್ತಮ ಆಡಳಿತ ಕೊಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ನಿಮ್ಮ ಮುಖ ನೋಡಿದ್ರೆ ಜನ ತೂ ಛೀ ಅನ್ನೋ ರೀತಿಯಲ್ಲಿ ನಿಮ್ಮ ಮೇಲೆ ಅಪಾದನೆ ಮಾಡ್ತಿದ್ದಾರೆ. ಇದ್ರ ಇಷ್ಟಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳೇ ನಿಮಗೆ, ಉಪಮುಖ್ಯಮಂತ್ರಿಗಳೇ ನಿಮಗೆ ನಾಚಿಕೆ ಆಗಿ ಬರ್ತಾ ಇಲ್ವಾ? ನನಗೆ ಅನಿಸ್ತಕ್ಕಂಥದ್ದು, ಮಂತ್ರಿಗಳೇ ರಾಜೀನಾಮೆ ಕೊಡಿ, ಮಂತ್ರಿಗಳೇ ರಾಜೀನಾಮೆ ಕೊಡಿ ಅನ್ನೋದಕ್ಕಿಂತ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ತೊಲಗಿದ್ರೆ ಭವಿಷ್ಯ ಸ್ವಲ್ಪ ಬದಲಾವಣೆಗಳೇನಾದರೂ ನಾವು ಕಾಣಬಹುದು.